ನಿಮಗೆ ಸ್ವಯ ಇಲ್ಲ, ಯೂಟ್ಯೂಬಲ್ಲಿ ಫೇಮಸ್ ಆಗೋದಕ್ಕೆ ಮರಳು, ಬಂಟ ಹೆಣ್ಮಕ್ಳು ಅಂತ ಕರೆಸ್ಕೊಳ್ಳೋಕೆ ಅವರಿಗೇನು ಕೊಂಬಿದ್ಯಾ? ಎಷ್ಟೆಲ್ಲ ಕಮೆಂಟ್ಗಳು, ತುಂಬಾ ನೆಗೆಟಿವ್ ಕಮೆಂಟ್ಗಳು. ಅದರ ಬಗ್ಗೆನೇ ಮಾತಾಡೋಣ. ನಾನು ಮೊನ್ನೆ ಒಂದು ಅಶ್ವಿನಿ ಅವರ ವಿಡಿಯೋ ಹಾಕಿದ್ದೆ. ಅದಕ್ಕೆ ತುಂಬಾ ಒಳ್ಳೆ ಕಮೆಂಟ್ಸ್ ಇತ್ತು, ಬ್ಯಾಡ್ ಕಮೆಂಟ್ಸ್ ಕೂಡ ಇತ್ತು. ಬ್ಯಾಡ್ ಕಮೆಂಟ್ಸನ್ನೆಲ್ಲ ರಿಮೂವ್ ಮಾಡಬೇಕಾಯಿತು. ಹಾಗೆ ಕೆಲವೊಂದು ಕಮೆಂಟ್ಸ್ಗೆ ನಾನು ಉತ್ತರ ಕೊಡ್ತಾ ಇದ್ದೇನೆ ಇಲ್ಲಿ. ನಿಮಗೆ ಸ್ವಯ ಇಲ್ಲ, ಯೂಟ್ಯೂಬಲ್ಲಿ ಫೇಮಸ್ ಆಗುವ ಮರಳು, ಏನು ಬಂಟ ಹೆಣ್ಮಕ್ಳು ಮಾತ್ರ ಹಾಕೊಳ್ಳೋದಕ್ಕೆ ಅವ್ರಿಗೇನು ಕೊಂಬು ಇದೆಯಾ? ಉಫ್, ಒಂದ ಎರಡ ಕಮೆಂಟ್ಗಳು. ಬಹುಶಃ ಇಷ್ಟರ ತನಕ ನನ್ನ ಚಾನಲ್ನಲ್ಲಿ ನೆಗೆಟಿವ್ ಕಮೆಂಟ್ಸ್ ಬಂದೇ ಇಲ್ಲ. ಇಲ್ಲ ಅನ್ನೋದಕ್ಕೆ ಅದು ಒಂದು ಹೆಚ್ಚು ಜನಕ್ಕೆ ರೀಚ್ ಆಗಿಲ್ಲ ಅನ್ನೋ ಕಾರಣ ಕೂಡ ಇರಬಹುದು. ಅಂದರೆ ಎಷ್ಟೋ ಜನ ಹೆಣ್ಮಕ್ಳು ನೆಗೆಟಿವ್ ಕಮೆಂಟ್ ಬಂದಾಗ ಬೇಸರ ವ್ಯಕ್ತಪಡಿಸಿದ್ದನ್ನು ನಾನು ನೋಡಿದ್ದೇನೆ. ಆವಾಗ ನಾನು ಕೂಡ ನನಗೂ ಇದು ಕೂಡ ಬರ್ತಿದ್ರೆ ಒಳ್ಳೇದಿತ್ತು ಅನ್ನಿಸ್ತಾ ಇತ್ತು. ಆದರೆ ಇವಾಗ ಯಾಕಪ್ಪ ಈ ಗೋಚಲು ಅನ್ನಿಸ್ತಾ ಇದೆ. ನಾನು ಯಾವುದೇ ರೆಸಿಪಿ ಹಾಕಲಿ ಅಲ್ಲ ಏನೇ ಮಾಡಲಿ, ಅದರ ಮೂಲ ಯಾವುದು ಅಂತ ಅದನ್ನು ಆ ಹೆಸರು ಯಾಕೆ ಬಂತು ಅನ್ನೋದರ ಬಗ್ಗೆ ಸ್ಟಡಿ ಮಾಡಿ ಅದನ್ನು ನನ್ನ ಚಾನಲಲ್ಲಿ ಹೇಳ್ತಾ ಇರ್ತೇನೆ. ಅಂದರೆ ನನ್ನ ವೀಡಿಯೋದಲ್ಲಿ ನಾನು ಯಾವುದಾದ್ರೂ ರೆಸಿಪಿ ಹಾಕಿದರೆ ಆ ರೆಸಿಪಿ ಆ ಹೆಸರು ಯಾಕೆ ಬಂತು ಅನ್ನೋದನ್ನು. ಹಾಗೆ ನನಗೆ ಅಶ್ವಿನಿ ಅವರ ಬಳ್ಳಾಲ್ ಕ್ಯಾಬೂಸ್ ಅನ್ನೋ ಹೆಸರಿನ ಬಗ್ಗೆ ಸ್ವಲ್ಪ ಕುತೂಹಲ ಇತ್ತು. ಅಂದರೆ ಕ್ಯಾಬೂಸ್ ಅಂದರೆ ಯಾವ ಅದು ಲ್ಯಾಂಗ್ವೇಜು, ಅದು ಇಂಗ್ಲೀಷೇ ಇರ್ಬೋದು, ಆದರೆ ನಾನು ಕೇಳಿರಲಿಲ್ಲ. ಅದಕ್ಕೆ ಅದು ಆದರೆ ನಾವು ಬಳ್ಳಾಲ್ ಕ್ಯಾಬೂಸ್ ಅಂತ ಬಂದ ತಕ್ಷಣ ಅದು ಅವ್ರದ್ದು ಅಡಿಗೆ ಮನೆ ಅಂತ ಕಿಚನ್ ರೂಮಿದ್ದೊಂದು ಫೋಟೋನೇ ಬರ್ತಾಯಿತ್ತು. ಆವಾಗಲೇ ಅರ್ಥ ಆಗಬೇಕು ನಮಗೆ ಅದು ಕಿಚನ್ ಅಂತಲೇ. ಆದರೂ ಅದಕ್ಕೊಂದು ಎಕ್ಸಾಕ್ಟ್ ಮೀನಿಂಗ್ ಏನಾದರೂ ಇನ್ ಇರ್ಬೋದು ಅಂತ ನಾನು ಸ್ಟಡಿ ಮಾಡಿ ಅದನ್ನು ನೋಡಿದಾಗ ಗೊತ್ತಾಯಿತು. ಅದಕ್ಕೆ ಅದರ ಬಗ್ಗೆ ನಾನೊಂದು ವೀಡಿಯೋ ಮಾಡಿದ್ದೆ, ಆ ಹೆಸರು ಹೇಗೆ ಬಂತು ಅಂತ. ಆದರೆ ನಾನು ಸ್ವಲ್ಪ ಅಧಿಕ ಪ್ರಸಂಗ ಆಯಿತಾ ಏನೋ, ಯಾಕಂದರೆ ಸರ್ನೇಮ್ ಬಂಟರಲ್ಲಿ ಕೂಡ ಬರುವ ಕಾರಣ ನಾನು ಅವರು ತಂದೆ ಮನೆಯಿಂದ ಆ ಹೆಸರು ಬಂದಿರ್ಬೋದು ಅಂತ ಭಾವಿಸಿ ಹಾಗೆ ಅವರು ಅದನ್ನು ಹಾಗೆ ಆ ಅಭಿಮಾನದಿಂದ ಇಟ್ಕೊಂಡಿರ್ಬೋದು ಅಂತ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ. ಅದಕ್ಕೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂತು. ಅದರಲ್ಲೂ ಕೆಲವು ಬ್ರಾಹ್ಮಣರಂತೂ ಅಶ್ವಿನಿಯವರ ಬಗ್ಗೆ ತುಂಬ ಬೇಸರ ವ್ಯಕ್ತಪಡಿಸಿದರು. ನಾನು ಕೆಲವೆಲ್ಲ ರಿಮೂವ್ ಮಾಡಿದೆ, ಯಾಕಂದರೆ ಅವ್ರ ಬಗ್ಗೆ ಇನ್ನೂ ಕೆಟ್ಟದಾಗಿ ಮಾತಾಡೋದು ಒಳ್ಳೆಯದಲ್ಲಲ್ಲ ಅಂತ. ಬ್ರಾಹ್ಮಣೇತರರು ಅಂದರೆ ಬೇರೆಯವರೆಲ್ಲ ತುಂಬ ಒಳ್ಳೆ ಕಮೆಂಟ್ಸ್ ಎಲ್ಲ ಹಾಕಿದ್ದಾರೆ, ಅವರ ಬಗ್ಗೆ ತುಂಬ ಅಭಿಮಾನ ಕೂಡ ಇಟ್ಟಿದ್ದಾರೆ. ನಿಜ ಹೇಳಬೇಕಂದ್ರೆ ನನಗೆ ಸ್ವಲ್ಪ ಬೈದಿದ್ದಾರೆ, ನಂದು ಸ್ವಲ್ಪ ಅಧಿಕ ಪ್ರಸಂಗ ಆಯಿತು ಅಂತ. ಅದು ನಿಜಾನೇ, ನನಗೂ ಸ್ವಲ್ಪ ಅಧಿಕ ಪ್ರಸಂಗ ಆಯ್ತೇನೋ. ಆದರೆ ನಾನು ಒಳ್ಳೆಯ ಉದ್ದೇಶದಿಂದ ಮಾತ್ರ ಹೇಳಿದ್ದು. ಯಾಕಂದರೆ ಅಲ್ಲಿ ಅವರು ಒಬ್ಬರು ಬ್ರಾಹ್ಮಣರು ಅಂತ ಹೇಳಿದ್ದಕ್ಕೆ ನನಗೆ ಅದು ಗೊತ್ತಿರಲಿಲ್ಲ. ಅದರಿಂದ ಅದರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿನೇ ಪುನಃ ಒಂದು ವಿಡಿಯೋ ನಾನು ಹಾಕಿದ್ದು. ಆದರೆ ಅದು ಕೂಡ ತಪ್ಪಾಯಿತು ಅಂತ ಏನೋ. ಬಲ್ಲಾಳರಲ್ಲಿ ಸರ್ನೇಮ್ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಯಾಕಂದರೆ ನಾನು ಬರೀ ಅದು ಈ ಬಲ್ಲಾಳ್ ಅಂದರೆ ಸರ್ನೇಮ್, ಸಾರಿ, ಇದರಲ್ಲಿ ಬ್ರಾಹ್ಮಣರಲ್ಲಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಬ್ರಾಹ್ಮಣರಲ್ಲಿ ನಾನು ನಾನು ಅದರಲ್ಲಿ ಹೇಳಿದ್ದೇನೆ ಯಾರ್ದು ಯಾವುದೆಲ್ಲ ಬೈಪಡ್ದೆ, ಆಮೇಲೆ ಕಾಚಿಂದ ಇದೆ, ಈ ಥರ ಎಲ್ಲ ಇರುತ್ತೆ. ಹೆಚ್ಚಂದರೆ ಒಂದು ಹೆಗ್ಡೆ ಸರ್ನೇಮ್ ನಾನು ಕೇಳಿದ್ದೇನೆ, ಅಂದರೆ ಶಿರಸಿ ಇಲ್ಲ ಉತ್ತರ ಕನ್ನಡದ ಕಡೆ. ಇದು ಬಲ್ಲಾಳ್ ಸರ್ನೇಮ್ ನನಗೆ ಗೊತ್ತಿರಲಿಲ್ಲ. ಅದು ನಿಜ ಕೇಳಿದ್ರೆ ನಾನು ಅವರ ಜಾತಿ ವಿಷಯ ಹೇಳಲಿಕ್ಕೆ ಅಲ್ಲ ಹೊರಟದ್ದು. ಬಲ್ಲಾಳನ ಸರ್ನೇಮ್ ಅದರಲ್ಲಿ ಇರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಅನ್ನೋದಕ್ಕೋಸ್ಕರ ನಾನು ಹೇಳಿದ್ದು.
ಅದನ್ನು ಹಾಗೆ ನೋಡೋದಿದ್ರೆ ಈ ಚಾನಲ್ ತುಂಬ ಚಾನಲ್ಗಳು ಅವರ ಜಾತಿ ಬಗ್ಗೆ ಹೇಳ್ಕೊಂಡಿವೆ. ಅವರಿಗೂ ಈ ಥರ ಕಮೆಂಟ್ಸ್ ಹಾಕಿದಾರೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಒಬ್ಬರಂತೂ ತುಂಬ ಇದು ಬರೆದಿದ್ದರು. ಯಾಕಂದರೆ ನಾನು ಅದರಲ್ಲಿ ಹೇಳಿದ್ದೆ, ಭಟ್ರು ಶೆಟ್ಟರು ನಮಗೆ ಯಾಕೆ ಬೇಕು ಅಂತ ಹೇಳಿದ್ದೆ ಅಲ್ಲ. ಅದಕ್ಕೆ ಅವರು ಅದನ್ನು ವ್ಯಂಗ್ಯವಾಗಿ ಬರೆದು, ನಿಮಗೆ ಸ್ವಯ ಇಲ್ಲ, ಯೂಟ್ಯೂಬಲ್ಲಿ ಫೇಮಸ್ ಆಗೋ ಮರಲ್ಲ ಅಂತ ಕಾಣುತ್ತೆ, ಯಾರು ಸತ್ರು ಒಂದೆರಡು ದಿವಸ ಅಷ್ಟೇ, ಮತ್ತೆ ಬದುಕೋ ದಾರಿ ಎಲ್ಲರೂ ಹಿಡ್ಕೋತಾರೆ ಅಂತ ಹೇಳಿದರು. ಆಮೇಲೆ ತುಂಬ ಉದ್ದಕ್ಕೆ ಅದರ ಎಕ್ಸ್ಪ್ಲನೇಷನ್ ಮಾಡಿದರು. ಅಂದರೆ ಬಲ್ಲಾಳ್ ಎನ್ನುವ ಸರ್ನೇಮ್ ಭಟ್ರು ಬ್ರಾಹ್ಮಿನ್ಸಲ್ಲಿ ಇದೆ, ವ್ಯಾಸರಾಯ ಬಲ್ಲಾಳರ ಬಗ್ಗೆ ಅವರು ಹೇಳಿದರು. ನಾನು ನನಗೆ ವ್ಯಾಸರಾಯ ಬಲ್ಲಾಳರವ್ರದ್ದು ಗೊತ್ತು, ಬಂಡಾಯ ಕವಿ ಅಂತ ಹೇಳ್ತಾಯಿದ್ರು. ಅವ್ರದ್ದು ಎಲ್ಲ ಕೆಲವೊಂದು ಕಥೆಗಳನ್ನು ನಾನು ಓದಿದ್ದೇನೆ. ಅವರ ಬಗ್ಗೆ ನನಗೆ ಹೇಗೆ ಗೊತ್ತು ಅಂದರೆ, ನಮ್ಮ ಮಾವ ಮಾವ ಅಂದರೆ ನನ್ನ ಅಮ್ಮನ ಕಡೆಯಿಂದ ಸಂಬಂಧ, ಕೆದಂಬಾಡಿ ಜತ್ತಪ್ಪ ರೈ. ನಿಮ್ಮ ಕೆಲವರೆಲ್ಲ ಕೇಳಿರ್ಬೋದು, ಇವಾಗ ಕೆಲವರಿಗೆ ಮರೆತು ಹೋಗಿರ್ಬೋದು, ಈಗಿನವರಿಗೆ, ಮುಂಚಿನವರಿಗೆ ಗೊತ್ತಿರ್ಬೋದು. ಅವರು ಬೇಟೆಯ ನೆನಪು, ಈಡೊಂದು ಹುಲಿ ಎರಡು ಅಂತೆಲ್ಲ ದೊಡ್ಡ ದೊಡ್ಡ ಕಾದಂಬರಿ ಎಲ್ಲ ಬರೆದಿದ್ದಾರೆ. ಹಾಗೆ ತುಳು ಅಲ್ಲಿ ಕೂಡ ಕನ್ನಡ ಕನ್ನಡವನ್ನು ತುಳುವಲ್ಲಿ ಬರೆದಿದ್ದಾರೆ. ತುಂಬ ದೊಡ್ಡ ಕವಿಯವರು. ಅಂದರೆ ಅವರು ಒಂಥರ ಏಜ್ ಆದಮೇಲೆ ಕವಿಯಾದ್ದು. ಹಾಗೆ ಅವರು ಒಮ್ಮೆ ನಮಗೆ ಸಿಕ್ಕುವಾಗ ಇವರು ವ್ಯಾಸರಾಯ ಬಲ್ಲಾಳರು ಕೂಡ ಅವರ ಜೊತೆ ಇದ್ದರು. ಆವಾಗ ಅವರು ಪರಿಚಯ ಮಾಡಿದರು. ಜತ್ತಪ್ಪ ರೈ ಅವರು ಹೇಳಿದರು, ಇವಳು ನನ್ನ ಉತ್ತರಾಧಿಕಾರಿ, ಅಂದರೆ ಆಸ್ತಿಗಲ್ಲ, ಬರವಣಿಗೆಯಲ್ಲಿ ಅಂತ. ಅದು ನನಗೆ ಮುಂಚೆ ಎಲ್ಲ ಸ್ವಲ್ಪ ಬರವಣಿಗೆ ಎಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಕತೆ ಕವನ ಎಲ್ಲ ಬರಿತಾ ಇದ್ದೆ. ಅದು ಇವಾಗ ಅದನ್ನು ಬಿಟ್ಟು ಬಿಟ್ಟಿದ್ದೇನೆ, ಟೈಮ್ ಇಲ್ಲ. ಅದು ನಾವು ಅದನ್ನು ಸ್ವಲ್ಪ ರೂಢಿ ಮಾಡ್ಕೊಂಡು ಹೋದರೆ ಮಾತ್ರ ಬರ್ಬೋದು, ಇನ್ನು ಇಲ್ಲ ಇದ್ದರೆ ಬರೋದಿಲ್ಲ. ಆವಾಗ ನಾನು ವ್ಯಾಸರಾಯ ಬಲ್ಲಾಳ್ ಅಂತ ಹೇಳುವಾಗ ಅವರು ಬ್ರಾ ಬ್ರಹ್ಮ ಭಟ್ರು ಭಟ್ರಲ್ಲ ಸಾರಿ ಬಂಟ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಮಾವನಿಗೆ ಪರಿಚಯ ಇರೋದ್ರಿಂದ ಮಾವನಿಗೆ ಏನಾದರೂ ಸಂಬಂಧ ಇರ್ಬೋದೇನೋ ಅಂದ್ಕೊಂಡಿದ್ದೆ. ಆವಾಗ ನನಗೆ ಮೊನ್ನೆ ಗೊತ್ತಾಗಿದ್ದು ಅವರು ಕೂಡ ಬ್ರಾಹ್ಮಣರು ಅಂತ, ಶಿವಳ್ಳಿ ಬ್ರಾಹ್ಮಣರಲ್ಲಿ ಇದೆ ಅಂತ ಅವರೊಬ್ಬರು ಕಮೆಂಟ್ ಹಾಕಿದ್ರು ಅಂತ ಹೇಳಿದ್ದಾನಲ್ಲ. ಹಾಗೆ ಅದು ಏನು ಇರಲಿ, ಈ ಬಗ್ಗೆ ಬ್ರಾಹ್ಮಣೇತರರು ಅಂದರೆ ಬ್ರಾಹ್ಮಣರ ಅಲ್ಲದವರು ಅಶ್ವಿನಿಯವರ ಬಗ್ಗೆ ಹೊಗಳಿದ್ದೇ ವಿನ ಎಲ್ಲೂ ತೆಗಳಿಲ್ಲ. ನಾನು ಕೂಡ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೊಂದಿದ್ದೇನೆ ಹಾಗೂ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೇನೆ. ಅವರು ಸತ್ತ ಮೇಲೆ ನಾವೆಲ್ಲ ಈ ಬಗ್ಗೆ ಮಾತಾಡೋದು ಸರಿಯಲ್ಲ, ಆದರೂ ಇದರ ಬಗ್ಗೆ ಸ್ವಲ್ಪ ಸಮಜಾಯಿಷಿ ಕೊಡ್ತೇನೆ ಅಂತ. ನಾವು ಯಾರಿಗೂ ಕೂಡ ಬೇಡದ್ದನ್ನು ಬಯಸಬಾರ್ದಂತೆ, ಅದು ಬಯಸಿದರೆ ಅದು ಮೊದಲು ನಮ್ಮನ್ನೇ ಕೆಡಿಸ್ತದೆ ಅಂತ ಹೇಳ್ತಾರೆ. ಅಂದರೆ ಒಳ್ಳೆಯದನ್ನು ಬಯಸಿದರೆ ಆ ಒಳ್ಳೆಯದು ನಮಗೆ ಸಿಗುತ್ತೆ ಮೊದಲು. ಅದಕ್ಕೋಸ್ಕರ ಅಂದರೆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ ಹಾಗೆ. ಅದಕ್ಕೆ ನಾವು ಯಾರಿಗೂ ಕೆಟ್ಟದ್ದನ್ನು ಬಯಸಬಾರ್ದು, ಅವರಿಗೆ ಒಳ್ಳೆಯದಾಗಲಿ ಅಂತಲೇ ಹೇಳೋಣ. ಯಾರು ಏನು ಬೇ ನಮಗೆ ಕೆಟ್ಟದ್ದು ಮಾಡಿದರೂ ಕೂಡ ಅವ್ರ ಬಗ್ಗೆ ಒಳ್ಳೆಯದನ್ನೇ ನಾವು ದೇವರಲ್ಲಿ ಬೇಡುವ. ನೀವು ಕೇಳಿರ್ಬೋದು, ಮನೆಯೊಳಗಣ ಬೆಂಕಿ ಮನೆ ಸುಡಬಹುದು, ಆದರೆ ಮನದೊಳಗಣ ಬೆಂಕಿ ನಮ್ಮನ್ನೇ ಸುಡುತ್ತೆ ಅಂತ. ಅಂದರೆ ಅದರ ಅರ್ಥ ನಮಗೆ ಕೇಳಿದಾಗಲೇ ಗೊತ್ತಾಗ್ತದೆ. ಮನೆಗೆ ಬೆಂಕಿ ಬಿದ್ದರೆ ಅದು ಮನೆಯನ್ನು ಸುಡಬಹುದು, ಆದರೆ ನಮ್ಮ ಮನಸ್ಸಲ್ಲಿರುವ ಬೆಂಕಿ ನಮ್ಮನ್ನೇ ಸುಡುತ್ತೆ ಅಂತ. ಇನ್ನು ಜಾತಿ ಬಗ್ಗೆ ಯಾವುದೇ ಅಭಿಪ್ರಾಯ ಬೇಡ. ನಮಗೆ ಪಂಪ ಹೇಳಿದ್ದು ನೆನಪಾಗುತ್ತೆ ನೋಡಿ, ಮನುಷ್ಯ ಜಾತಿ ತಾನೊಂದೇ ಬಲಂ. ಅಂದರೆ ಮಾನವೀಯತೆಯೇ ಒಂದು ಜಾತಿ, ಮನುಷ್ಯ ಜಾತಿಯೇ ಒಳ್ಳೆ. ಒಬ್ಬ ವ್ಯಕ್ತಿ ಅವರ ಜಾತಿ ಅಥವಾ ಸಾಮಾಜಿಕ ಸ್ಥಾನದಿಂದ ವ್ಯಾಖ್ಯಾನಿಸಬಾರ್ದಂಥ ವ್ಯಕ್ತಿಯನ್ನು, ಬದಲಿಗೆ ಅವರ ವೈಯಕ್ತಿಕ ಗುಣಗಳು ಮತ್ತು ಸಾಧನೆಗಳಿಂದ ವ್ಯಾಖ್ಯಾನಿಸಬೇಕೆಂದು ಇದು ಅರ್ಥ ಕೊಡ್ತದೆ. ಆದ್ದರಿಂದ ಅಶ್ವಿನಿ ಅವರು ಕೂಡ ತುಂಬ ದೊಡ್ಡ ವ್ಯಕ್ತಿತ್ವ ಹೊಂದಿದವರು, ಇದನ್ನು ಇದರ ಬಗ್ಗೆ ಒಂದು ಮಾತಿಲ್ಲ.
ಹಾಂ, ಯಾರೋ ಕೇಳಿದರು ಅವರ ಮಕ್ಕಳು ಈಗ ಎಲ್ಲಿದ್ದಾರೆ ಅಂತ. ಅವರು ರಮಾನಂದ ಶೆಟ್ಟಿಯವರ ತಂದೆ ತಾಯಿ ಜೊತೆ ತುಂಬ ಚೆನ್ನಾಗಿದ್ದಾರೆ, ಮಾತಿಲ್ಲ. ಇನ್ನು ಒಡ್ಡಿ ಉಂಗುರದ ಬಗ್ಗೆ ನಾನು ಹೇಳಿದ್ದೆ. ಇದನ್ನು ಬಂಟರು, ಪೂಜಾರಿಗಳು, ಮೊಗವೀರರು, ವಿವಾಹಿತ ಮೊಗವೀರರ ವಿವಾಹಿತ ಸ್ತ್ರೀಯರು ಧರಿಸ್ತಾರೆ ಅಂತ. ಆದರೆ ಅದಕ್ಕೂ ಕೂಡ ತುಂಬ ಟೀಕೆ ಬಂತು. ಅಂದರೆ ತುಳುನಾಡಲ್ಲಿ ಎಲ್ಲರೂ ಇದನ್ನು ಧರಿಸ್ತಾರೆ, ಏನು ಹೆಣ್ಣು ಮಕ್ಕಳು ಬಂಟ ಹೆಣ್ಣು ಮಕ್ಕಳಿಗೆ ಕೊಂಬು ಇದೆ ಎಂದೆಲ್ಲ ಹೇಳಿದರು. ನಾನು ಕೂಡ ಇವಾಗ ಟ್ರೆಂಡಿಂಗ್ ಎಲ್ಲರೂ ಧರಿಸ್ತಾರೆ ಅಂತ ಅದರಲ್ಲಿ ಹೇಳಿದ್ದೆ. ಅದರ ವಿವರಣೆ ಕೂಡ ನಾನು ಮಾಡಿದ್ದೆ. ಯಾಕಂದರೆ ಅದು ಹೇಗೆ ಬಂತು, ಬಂಟರು ಯಾಕೆ ಇದನ್ನು ಧರಿಸ್ತಾರೆ, ಹಾಗೆ ಹೀಗೆ ಅಂತೆಲ್ಲ. ಆದರೆ ಕೆಲವೊಂದು ಕೆಲವೊಬ್ಬರು ವೀಡಿಯೋ ಸರಿ ನೋಡೋದಿಲ್ಲ, ಅದರ ಜಸ್ಟ್ ಮೇಲ್ ಮೇಲ್ಮೇಲೆ ನೋಡಿಕೊಂಡು ಆಮೇಲೆ ಕಮೆಂಟ್ ಹಾಕ್ತಾರೆ. ಅದು ನಿಜಕ್ಕೂ ತುಂಬ ಕೆಟ್ಟದಂತ ನಾನು ಹೇಳ್ತೇನೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ಒಬ್ಬರು ಪೂಜಾರಿಯವರು ಅಂತ ಅವರು ಹೇಳಿದರು, ನಮ್ಮಲ್ಲಿ ಧರಿಸ್ತಾರೆ, ನಾನು ಒಬ್ಬ ಪಕ್ಕಾ ಹಿಂದೂ ಅಂತ, ಹಾಗೆ ಹೇಗೆ ಅಂತೆಲ್ಲ ಬರೆದಿದ್ರು ತುಂಬ. ಆ್ಯಕ್ಚುಲಿ ನಾನು ಕೂಡ ಪೂಜಾರಿಯವರು, ಮೊಗವೀರರು, ಬಂಟರು ಧರಿಸೋದಂತ ಹೇಳಿದ್ದೆ. ಬಹುಶಃ ಅವರು ಅದನ್ನು ನೋಡಲೇ ಇಲ್ಲ ಅಂತ ಕಾಣುತ್ತೆ. ಆಮೇಲೆ ಇನ್ನೊಬ್ಬರು ಕ್ರಿಶ್ಚಿಯನ್ ಹೇಳಿದರು, ಅವರು ಕೂಡ ಧರಿಸ್ತೇನೆ ಅಂತ. ನಾನು ಹೇಳಿದ್ನಲ್ಲ ಇವಾಗೆಲ್ಲ ಟ್ರೆಂಡಿಂಗ್ ಆಗಿದೆ ಅಂತ. ನಾನೊಂದು ಎರಡು ಜನ್ರೇಷನ್ ಮುಂಚಿನದ್ದು ಹೇಳ್ತಾ ಇದ್ದೇನೆ. ಅಂದರೆ ನಮ್ಮ ಅಮ್ಮ, ಅಜ್ಜಿ ಎಲ್ಲ ಇರುವಾಗ ಈ ಜನ್ರೇಷನ್ ಅವರು ಈ ಜಾತಿಯವರು ಮಾತ್ರ ಧರಿಸ್ತಾ ಇದ್ರು ಅಂತ. ಇವಾಗಂದರೆ ಎಲ್ಲರೂ ಹಾಕೋತಾರೆ, ಅದೊಂದು ಟ್ರೆಂಡಿಂಗ್ ಆಗಿದೆ. ಅದು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ ಅಲ್ಲ, ಡಿಸೈನ್ ಎಲ್ಲ ಸೂಪರ್ ಆಗಿದೆ, ಅದರಿಂದ ಎಲ್ಲರೂ ಹಾಕೋತಾರೆ. ಇವಾಗ ಮದುವೆಗೆ ಮುಂಚೆ ಹಾಕ್ತಾರಂತ ಗೊತ್ತಿಲ್ಲ, ಮದುವೆ ಆದಮೇಲಂತೂ ಎಲ್ಲರೂ ಇವಾಗ ನೀವು ಹೇಳಿದಾಗೆ ತುಳುನಾಡಿನಲ್ಲಿ ಎಲ್ಲರೂ ಅದನ್ನು ಹಾಕೋತಾರೆ. ಓಕೆ, ನಾನು ಇದರ ಬಗ್ಗೆ ಏನು ಹೆಚ್ಚಿನ ವಿವರಣೆಯನ್ನು ಕೊಡೋದಿಲ್ಲ, ಎಲ್ರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ನನ್ನ ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ಕೂಡ ತುಳುನಾಡಿನದ್ದೇ ಒಂದು ಚಾನೆಲ್, ಅದರದ್ದು ತುಳುನಾಡಿನ ಆಚಾರ ವಿಚಾರ ಎಲ್ಲವನ್ನು ನಾವು ಈ ವಿಡಿಯೋದಲ್ಲಿ, ಈ ಚಾನಲಲ್ಲಿ ತೋರಿಸ್ತೇವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಂದನೆಗಳು.